ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ ನಾಳೆ ಏನು ಇಪ್ಪತ್ತೆರಡು ತಾರೀಕಿಗೆ ಏನು ಮಾನ್ಯ ವಾಟ್ರಾಲ್ ನಾಗರಾಜ್ ಸಾಹೇಬರು ಹೋರಾಟ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿ ಬಂದ ಕರೆ ಕೊಟ್ಟಿದ್ದಾರೆ ಇಲ್ಲಿ ಉತ್ತರ ಕರ್ನಾಟಕದ ಎಲ್ಲ ಸಂಘಟಕರನ್ನ ಹೋರಾಟಗಾರನ ರೈತ ಪರ ಹೋರಾಟ ಇರ್ಬೋದು ಕೂಲಿ ಕೆಲಸ ಮಾಡೋ ಹೋರಾಟಗಾರ ಇರ್ಬೋದು ಆಟೋ ರಿಕ್ಷಾ ಸಂಘಟನೆಗಳಿರ್ಬೋದು ಹತ್ತು ಹಲವಾರು ಸಂಘಟನೆಗಳ ಯಾವುದೇ ರೀತಿ ಅಧ್ಯಕ್ಷರ ಪದಾಧಿಕಾರಿಗಳು ವಿಶ್ವಾಸಕ್ಕೆ ಹೋಲಾರ್ದೆ ಬೆಂಗಳೂರಲ್ಲಿ ಕುತ್ತು ಮಾಧ್ಯಮದಲ್ಲಿ ಬಂದ್ ಬಂದ್ ಬಂದ್ರೆ ಇಲ್ಲ ನಾಳೆ ಹುಬ್ಬಳ್ಳಿಯಲ್ಲಿ ನಮ್ಮದು ಇಲ್ಲ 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 ಯಾಕಂದ್ರೆ ಇಡೀ ರಾಜ್ಯದಾದಂಥ ಈಗಾಗಲೇ ಬಂಡೂರು ಇರ್ಬೋದು ಮಾದಾಯಿ ಇರ್ಬೋದು ಇವತ್ತು ಮೇಕೆದಾಟ ಇರ್ಬೋದು ಹತ್ತು ಹಲವಾರು ಬೇಡಿಕೆ ತಾವು ಇಟ್ಕೊಂಡು ಏನು ಬೆಳಗಾವದ ಗಡಿ ವಿಚಾರದಲ್ಲಿ ಇಟ್ಕೊಂಡು ತಾವು ಇಡೀ ಉತ್ತರ ಕರ್ನಾಟಕದಲ್ಲಿ ಹುಬ್ಬಳ್ಳಿ ಹೆಬ್ಬಾಗಿಲಿನಲ್ಲಿ ಚ ಹೋರಾಟಗಾರನ ವಿಶ್ವಾಸಕ್ಕೆ ತಗೊಳಾರದೆ ತಾವು ಬಂದನ್ನ ಕೊಟ್ಟಿದ್ದೀರಿ ಇದು ಈ ಬಂದಿಗೆ ಯಾಕಂದ್ರೆ ವಿಶೇಷವಾಗಿ ನಮ್ಮ ವಟದ್ರು ಬಹಳ ಅಪಾರವಾದ ಗೌರವ ಇದೆ ಆ ಗೌರವನ್ನ ಯಾವುದೇ ರೀತಿ ಹಾಳು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಇಡೀ ಕರ್ನಾಟಕದಾದ್ಯಂತ ಮಕ್ಕಳ ಎಜುಕೇಶನ್ ಮುಖ್ಯ ಅವರ ಮಕ್ಕಳ ನಾಳೆ ಎಕ್ಸಾಮ್ ಇದೆ ಹಾಗಾಗಿ ಇಡೀ ಹುಬ್ಬಳ್ಳಿ ಅವಳಿ ನಗರದಲ್ಲಿ ಇಪ್ಪತ್ತೈದು ಸಾವಿರ ರಿಕ್ಷಾ ಚಾಲಕರಿದ್ದೀವಿ ಉತ್ತರ ಕರ್ನಾಟಕದ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರಿಕ್ಷಾ ಚಾಲಕರ ಯಾವುದೇ ರಿಕ್ಷಾಗಳು ಬಂದಿಲ್ಲ ಯಾಕೆ ಬಂದಿಲ್ಲ ಅಂದ್ರೆ ಮಕ್ಕಳ ಎಜುಕೇಶನ್ ಮುಖ್ಯ ನಾಳೆ ಅವರ ಭವಿಷ್ಯ ಇದೆ ನಾಳೆ ಅವ್ರ ಪತ್ರಿಕೆ ಪೇಪರ್ ಇದಾವೆ ಅದಕ್ಕಾಗಿ ಯಾವುದೇ ರೀತಿ ನಮ್ದು ಬೆಂಬಲ ಇಲ್ಲ ಅಂತ ಮಾಧ್ಯಮಿಕ ಕಳಕಳು ನೆನಪು ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ